ಆತ್ಮೀಯ ಎಲ್ಲ ನನ್ನ ಕನ್ನಡದ ಬಂಧುಗಳೇ, ಇದೇ ಡಿಸೆಂಬರ್ 1ನೇ ತಾರೀಕು ಜನಸಾಮಾನ್ಯರ ವೇದಿಕೆ ಹಾಗೂ ಉದ್ಯೋಗಾಕಾಂಕ್ಷಿಗಳ ಹೋರಾಟ ಸಮಿತಿಯವರು ಹಮ್ಮಿಕೊಂಡಿರ್ತಕ್ಕಂಥ ಧಾರವಾಡ ಚಲೋ ಒಂದು ಚಳುವಳಿಯನ್ನು ಬೆಂಬಲಿಸಿ ನಾನು ಕೂಡ ಭಾಗವಹಿಸ್ತಾ ಇದ್ದೇನೆ. ಈ ನಾಡಿನ ವಿದ್ಯಾರ್ಥಿ ಸಮೂಹ ಹಾಗೂ ಎಲ್ಲ ಜನಪರ ಸಂಘಟನೆಗಳು, ವಿದ್ಯಾರ್ಥಿ ಸಂಘಟನೆಗಳು ಈ ಒಂದು ಧಾರವಾಡ ಚಲೋ ಚಳುವಳಿಯಲ್ಲಿ, ಹೋರಾಟದಲ್ಲಿ ಭಾಗಿಯಾಗಬೇಕು. ಆ ಮೂಲಕ ಇವತ್ತಿನ ತುರ್ತು ಈ ನಾಡಿನಾದ್ಯಂತ ಇರ್ತಕ್ಕಂಥ ವಿದ್ಯಾವಂತ ಸಮೂಹ ನಿರುದ್ಯೋಗಿಗಳಾಗಿ ಇವತ್ತು ವಯೋಮಿತಿ ಮೀರ್ತಾ ಇದೆ. ಆದ್ರೂ ಕೂಡ ಖಾಲಿ ಹುದ್ದೆಗಳನ್ನ ತುಂಬದೇ ಇರೋ ಕಾರಣದಿಂದಾಗಿ ಆತಂಕದಲ್ಲಿದ್ದಾರೆ. ಹಾಗಾಗಿ ಸರ್ಕಾರ ಕೂಡಲೇ ಖಾಲಿ ಇರ್ತಕ್ಕಂಥ ಎಲ್ಲ ಹುದ್ದೆಗಳನ್ನ ಭರ್ತಿ ಮಾಡೋದಕ್ಕೆ ಕ್ರಮ ವಹಿಸಬೇಕು. ಹಾಗೇನೆ ವಯೋಮಿತಿ ಮೀರ್ತಾ ಇರೋದ್ರಿಂದ ಈಗಾಗಲೇ ಆತಂಕದಲ್ಲಿರೋ ನಿರುದ್ಯೋಗಿಗಳ ಆತಂಕವನ್ನು ದೂರ ಮಾಡೋದಕ್ಕೋಸ್ಕರವಾಗಿ ವಯೋಮಿತಿ ಸಡಿಲಿಕೆಯನ್ನು ಘೋಷಣೆ ಮಾಡಬೇಕು. ಹಾಗೇನೆ ಭಾರತ ಒಕ್ಕೂಟ ಸರ್ಕಾರ ಎಲ್ಲ ರೈಲ್ವೆಯಿಂದ ಹಿಡಿದು UPSC ನಡೆಸ್ತಕ್ಕಂಥ ಎಲ್ಲ ಉದ್ಯೋಗದ ಪರೀಕ್ಷೆಗಳನ್ನ ಕನ್ನಡದಲ್ಲಿ ನಡೆಸಬೇಕು. ಹಾಗೇನೆ ಇಲಾಖೆಗಳಲ್ಲಿ ಖಾಲಿ ಇರ್ತಕ್ಕಂಥ ಹುದ್ದೆಗಳನ್ನ, ಯಾವ್ಯಾವ ಇಲಾಖೆಯಲ್ಲಿ ಹುದ್ದೆಗಳು ಎಷ್ಟೆಷ್ಟು ಖಾಲಿ ಇದೆ ಅಂತಕ್ಕಂಥದ್ದನ್ನ ಎಲ್ಲ ಇಲಾಖೆಗಳಲ್ಲಿ ವಾರ್ಷಿಕವಾರು ಖಾಲಿ ಹುದ್ದೆಗಳ ಪಟ್ಟಿಯನ್ನು ಬಿಡುಗಡೆ ಮಾಡಬೇಕು ಮತ್ತು ವಾರ್ಷಿಕವಾರು ಖಾಲಿ ಹುದ್ದೆಗಳನ್ನ ತುಂಬೋದಕ್ಕೆ ಕ್ರಮ ವಹಿಸಬೇಕು ಅಂತೇಳಿ ಒತ್ತಾಯಿಸಿ ಧಾರವಾಡ ಚಲೋವನ್ನು ಇದೇ 1ನೇ ತಾರೀಕು ಹಮ್ಮಿಕೊಂಡಿರ್ತಕ್ಕಂಥ ಜನಸಾಮಾನ್ಯರ ವೇದಿಕೆ ಹಾಗೂ ಉದ್ಯೋಗಾಕಾಂಕ್ಷಿಗಳ ಹೋರಾಟ ಸಮಿತಿಯವರು ಭಾರಿ ಜರೂರಾಗಿ ಈ ನಾಡಿನಲ್ಲಿ ಆಗಬೇಕಾದಂಥ ಕೆಲಸಕ್ಕೆ ಇವತ್ತು ಹೋರಾಟದ ಮುಖಾಂತರ ಒಂದು ದೊಡ್ಡ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇದು ಅತ್ಯಂತ ಅಗತ್ಯವಾಗಿ ಆಗಬೇಕಾದಂಥ ಕೆಲಸ. ಹಾಗಾಗಿ ಈ ನಾಡಿನ ಜನಪರ ಎಲ್ಲ ಹೋರಾಟ ಸಂಘಟನೆಗಳು, ಸಂಗಾತಿಗಳು ಈ ಒಂದು ಹೋರಾಟಕ್ಕೆ ಕೈ ಜೋಡಿಸಬೇಕು, ಬೆಂಬಲಿಸಬೇಕು, ಭಾಗವಹಿಸಬೇಕು ಅಂತೇಳಿ ನಾನು ತಮ್ಮಲ್ಲಿ ಕಳಕಳಿಯ ಮನವಿಯನ್ನು ಮಾಡ್ಕೊತಾ ಇದ್ದೀನಿ. ಧನ್ಯವಾದ.